ಮಹಾಶಿವರಾತ್ರಿಯ ಮತ್ತೊಂದು ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈಗಾಗಲೇ JS ಮಂತ್ರಸಾರದಲ್ಲಿ ವಿಶೇಷವಾಗಿ ಮಹಾಶಿವರಾತ್ರಿಯಂದು ಪರಮಾತ್ಮನಾದ ಶಿವನ ಯಾವ ಮಂತ್ರವನ್ನು ಪಠಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಯಾರು ಇನ್ನೂ ಆ ವಿಡಿಯೋ ನೋಡಿಲ್ವೋ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗೆ ಪೂಜೆಯ ನಂತರ ಅಥವಾ ಶಿವಾಲಯಕ್ಕೆ ಹೋದಾಗ ಈ ಎಲ್ಲ ಮಂತ್ರಗಳನ್ನ ನೀವು ಕಣ್ಮುಚ್ಚಿಕೊಂಡು ಪಾರಾಯಣ ಮಾಡಿ. ಇನ್ನು ವಿಶೇಷವಾಗಿ ನಿಮ್ಮ ಕಾರ್ಯಗಳು ಆದಷ್ಟು ಬೇಗ ಸಿದ್ಧಿಯಾಗಬೇಕಾದ್ರೆ ಜಾಗರಣೆಯ ಸಮಯದಲ್ಲಿ ಈ ಮಂತ್ರಗಳನ್ನ ಸುಖಾಸನದಲ್ಲಿ ಕುಳಿತುಕೊಂಡು ಚಿನ್ಮುದ್ರೆಯಲ್ಲಿ ಈ ಎಲ್ಲ ಮಂತ್ರಗಳನ್ನ ಪಾರಾಯಣ ಮಾಡಬಹುದು. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ರಾಶಿಯ ಅನುಸಾರ ಯಾವ ಶಿವನ ಮಂತ್ರವನ್ನು ಪಠಿಸಬೇಕು, ಅದರಲ್ಲೂ ಈಗಾಗಲೇ ನಾವು ತಿಳಿಸ್ಕೊಟ್ಟಿರೋ ಹಾಗೆ ಮುನ್ನೂರು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಮಂಗಳಕರ ಯೋಗದಲ್ಲಿ ಈಗಿನ ಶಿವರಾತ್ರಿ ಬರ್ತಿರೋದು. ಆದ್ದರಿಂದ ನಿಮ್ಮ ರಾಶಿ ಯಾವುದು ಅಂತ ಚೆನ್ನಾಗಿ ನೆನಪಿಟ್ಟುಕೊಂಡು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸುವಂತಹ ಶಿವನ ಆ ಒಂದು ಮಂತ್ರವನ್ನು ಅಥವಾ ಬೀಜಾಕ್ಷರಿ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಗೊತ್ತಿರಲಿ ಸ್ನೇಹಿತರೆ, ನಿಮ್ಮ ಹೆಸರಿಗೆ ತಕ್ಕಂತೆ ನಿಮ್ಮ ರಾಶಿಯ ಅನುಸಾರ ಈ ಶಿವನ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಶಿವನ ಕೃಪೆ ಪಡೆಯಲು ಮಹಾಶಿವರಾತ್ರಿಯು ಅತ್ಯಂತ ವಿಶೇಷ ದಿನ. ಈ ದಿನ ಭಕ್ತಿ ಶ್ರದ್ಧೆಗಳಿಂದ ಈಶ್ವರನನ್ನ ಸಕಲ ಇಷ್ಟಾರ್ಥಗಳು ಪೂರ್ಣಗೊಳ್ಳುತ್ತವೆ. ಹಾಗಾಗಿ ಈ ದಿನ ರಾಶಿಯ ಅನುಸಾರ ಇಂದು JS ಮಂತ್ರಸಾರದಲ್ಲಿ ತಿಳಿಸಿಕೊಡುವಂತೆ ಆಯಾ ರಾಶಿಯವರು ಮನೋಕಾಮನೆಗಳು ಈಡೇರುತ್ತವೆ. ಆ ಮಂತ್ರಗಳು ಯಾವುವು ಎಂಬುದು ಈಗ ತಿಳಿಯೋಣ. ಅದಕ್ಕೂ ಮೊದಲು ಹಿಂದೂಗಳ ಮಹತ್ವದ ಹಬ್ಬಗಳಲ್ಲೊಂದು ನಮ್ಮ ಶಿವರಾತ್ರಿ. ಹಿಂದೂ ಪಂಚಾಂಗದ ಪ್ರಕಾರ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಶಿವರಾತ್ರಿಯನ್ನು ನಾವೆಲ್ಲರೂ ಆಚರಿಸ್ತೀವಿ. ಫಾಲ್ಗುಣ ಮಾಸದಲ್ಲಿ ಶಿವ ಪಾರ್ವತಿಯರ ವಿವಾಹವಾದ ಕಾರಣ ಇದೇ ಮಾಸದ ಚತುರ್ದಶಿಯಂದು ನಾವೆಲ್ಲ ಶಿವರಾತ್ರಿ ವ್ರತವನ್ನು ಆಚರಿಸ್ತೀವಿ. ಬೇಡಿದ್ದನ್ನು ಕೊಡುವ ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ಈ ದಿನ ಪೂಜಿಸಿದರೆ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಭಕ್ತಿಯಿಂದ ಭಜಿಸಿದವನಿಗೆ ತನ್ನ ಆತ್ಮಲಿಂಗವನ್ನೇ ಕೊಟ್ಟ ಶಿವ ಮಾನವರ ಇಷ್ಟಾರ್ಥಗಳನ್ನು ಈಡೇರಿಸದೇ ಇರುತ್ತಾನೆಯೇ? ಹಾಗಾಗಿ ಶಿವರಾತ್ರಿಯಂದು ವಿಶೇಷವಾಗಿ ಪೂಜೆ, ಅರ್ಚನೆ, ಜಲಾಭಿಷೇಕ ಮುಂತಾದ ಕಾರ್ಯಕ್ರಮಗಳನ್ನು ಪ್ರತಿ ಪ್ರತಿ ದೇವಸ್ಥಾನಗಳಲ್ಲೂ ಮಾಡ್ತಾರೆ. ಈಗ ಯಾವ ಮಂತ್ರವನ್ನು ಹೇಳಿದರೆ ಯಾವ ರಾಶಿಯ ಇಷ್ಟಾರ್ಥ ಸಿದ್ಧಿಯಾಗುತ್ತಂತ ತಿಳ್ಕೊಳ್ಳೋಣ. ಮೊದಲನೆಯ ರಾಶಿ ಮೇಷರಾಶಿ.
ಮೇಷರಾಶಿಯ ವ್ಯಕ್ತಿಗಳು ಈ ದಿನ ಶಿವನ ಪೂಜೆ ಮಾಡಿದ ನಂತರ ಹ್ರೀಂ ಓಂ ನಮಃ ಶಿವಾಯ ಹ್ರೀಂ ಎಂಬ ಈ ಬೀಜಾಕ್ಷರ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದರಿಂದ ನಿಮ್ಮ ಅಂದರೆ ಮೇಷರಾಶಿಯ ಮೇಷರಾಶಿಯವರ ಇಷ್ಟಾರ್ಥ ಸಿದ್ಧಿಸುವುದು. ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯ ವ್ಯಕ್ತಿಗಳು ಈ ದಿನ ಸ್ವಾಮಿ ಮಲ್ಲಿಕಾರ್ಜುನನನ್ನು ನೀವು ಧ್ಯಾನಿಸುತ್ತಾ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಇಷ್ಟಾರ್ಥ ಸಿದ್ಧಿಸುವುದಲ್ಲದೆ ನಿಮ್ಮ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ. ಮಿಥುನ ರಾಶಿ. ಈ ರಾಶಿಯ ವ್ಯಕ್ತಿಗಳು ಮಹಾಶಿವರಾತ್ರಿಯಂದು ಮಹಾಕಾಳೇಶ್ವರನನ್ನು ನೀವು ಧ್ಯಾನಿಸುತ್ತಾ ಪೂಜೆ ಮಾಡುವುದು ಉತ್ತಮ. ಓಂ ನಮೋ ಭಗವತೆ ರುದ್ರಾಯ ಎಂಬ ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಆರ್ಥಿಕ ಸಂಕಷ್ಟ ದೂರವಾಗುವುದರ ಜೊತೆಗೆ ನಿಮ್ಮ ಮನೋಕಾಮನೆಗಳು ಕೂಡ ಪೂರ್ಣಗೊಳ್ಳುತ್ತವೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ಕರ್ಕಾಟಕ ರಾಶಿಯವರು ಮಹಾಶಿವರಾತ್ರಿಯಂದು ಮಹಾದೇವನನ್ನು ಭಜಿಸಿ ಪೂಜಿಸುವುದರೊಂದಿಗೆ ಈ ಒಂದು ಬೀಜಾಕ್ಷರಿ ಮಂತ್ರದ ಪಾರಾಯಣ ಮಾಡಿ. ಓಂ ಹೌ ಜುಂ ಸಹ ಎಂಬ ಮಂತ್ರವನ್ನು ಜಪಿಸುವುದರಿಂದ ಭೌತಿಕ ಸುಖ ಸಾಧನಗಳು ನಿಮಗೆ ಲಭಿಸುತ್ತದೆ. ಇನ್ನು ಸಿಂಹರಾಶಿಯವರು. ಸಿಂಹರಾಶಿಯ ವ್ಯಕ್ತಿಗಳು ಮಹಾಶಿವರಾತ್ರಿಯ ದಿನದಂದು ಹ್ರೀಂ ಓಂ ನಮಃ ಶಿವಾಯ ಹ್ರೀಂ ಎಂಬ ಮಂತ್ರವನ್ನು ಐವತ್ತ ಒಂದು ಬಾರಿ ಜಪಿಸಿದರೆ ನಿಮಗೆ ಸರ್ಕಾರಿ ಉದ್ಯೋಗ ಅಥವಾ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸಗಳು ಬಹುಬೇಗ ಈಡೇರುತ್ತವೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳು ಮಹಾಶಿವರಾತ್ರಿಯ ದಿನದಂದು ಓಂ ನಮೋ ಭಗವತೆ ರುದ್ರಾಯ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮಗೆ ಧನ ಲಾಭವಾಗುವ ಸಂಭವ ಹೆಚ್ಚಿರುತ್ತದೆ. ಇನ್ನು ತುಲಾರಾಶಿಯವರು. ತುಲಾರಾಶಿಯ ವ್ಯಕ್ತಿಗಳು ಮಹಾಶಿವರಾತ್ರಿಯಂದು ಶಿವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇರುತ್ತವೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ವ್ಯಕ್ತಿಗಳು ಮಹಾಶಿವರಾತ್ರಿಯಂದು ಮಹಾದೇವನನ್ನ ಭಕ್ತಿಯಿಂದ ಪೂಜಿಸಿ ಹ್ರೀಂ ಓಂ ನಮಃ ಶಿವಾಯ ಹ್ರೀಂ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಮುಂದಿನ ರಾಶಿ ಧನುರಾಶಿ. ಮಹಾಶಿವರಾತ್ರಿಯ ದಿನದಂದು ಚಂದ್ರ ನೀಚ ಸ್ಥಿತಿಯಲ್ಲಿರುತ್ತಾನೆ. ಈ ದಿನ ಧನುರಾಶಿಯ ವ್ಯಕ್ತಿಗಳು ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಎಂಬ ಶಿವನ ಗಾಯತ್ರಿ ಮಂತ್ರವನ್ನು ನೀವು ಜಪಿಸಬೇಕು. ಇದರಿಂದ ಚಂದ್ರನು ಬಲಗೊಳ್ಳುತ್ತಾನೆ. ಇನ್ನು ಮಕರ ರಾಶಿ. ಮಕರ ರಾಶಿಯ ವ್ಯಕ್ತಿಗಳು ಶಿವನ ಕೃಪೆ ಪಡೆಯಲು ಓಂ ನಮಃ ಶಿವಾಯ ಎಂಬ ಶಿವನ ಪಂಚಾಕ್ಷರಿ ಮಂತ್ರವನ್ನು ಜಪಿಸಬೇಕು. ಇದರಿಂದ ನಿಮಗೆ ಯಶಸ್ಸು ಲಭಿಸುತ್ತದೆ. ಕುಂಭರಾಶಿ. ಈ ರಾಶಿಯವರು ಸಹ ಶಿವರಾತ್ರಿಯಂದು ಶಿವನ ಕೃಪೆ ಪಡೆಯಲು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದರಿಂದ ಕುಂಭರಾಶಿಯವರ ಆರೋಗ್ಯ ಉತ್ತಮವಾಗಿರುತ್ತದೆ. ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯ ವ್ಯಕ್ತಿಗಳು ಶಿವರಾತ್ರಿಯಂದು ಶಿವನ ವಿಶೇಷವಾದ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡಬೇಕು. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಈ ಮಂತ್ರವನ್ನು ನೀವು ಜಪಿಸಿದ್ದೇ ಆದರೆ ನಿಮ್ಮ ಸಕಲ ಕಷ್ಟಗಳು ದೂರವಾಗಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಮಹಾಸಂಚಿಕೆಯಲ್ಲಿ ಆಯಾ ರಾಶಿಯವರು ಯಾವ ಶಿವನ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು ಅಂತ. ನಮ್ಮ JS ಮಂತ್ರಸಾರದಲ್ಲಿ ಇನ್ನೂ ಹಲವು ವಿಶೇಷವಾದಂತಹ ಮಂತ್ರಗಳನ್ನ ಹಾಗೂ ಶ್ಲೋಕಗಳನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಆ ಎಲ್ಲ ಮಾಹಿತಿಯನ್ನು ನೋಡಿ, ಖಂಡಿತವಾಗಿಯೂ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯವಾಗುತ್ತದೆ. ಎಲ್ಲರಿಗೂ ಪರಮಾತ್ಮನು ಆರೋಗ್ಯ ಆಯುಷ್ಯ ಕೊಟ್ಟು ನಿಮ್ಮ ಸಕಲ ಇಷ್ಟಾರ್ಥಗಳು ಆದಷ್ಟು ಬೇಗ ಸಿದ್ಧಿಯಾಗಲಿ ಅಂತ ಕೋರ್ಕೊಳ್ತೀವಿ. ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ಹಾಗೆ ಮುಂದಿನ ಸಂಚಿಕೆಯಲ್ಲೂ ಇನ್ನೂ ವಿಶೇಷವಾದಂಥ ಮಾಹಿತಿಯೊಂದಿಗೆ ನಾವು ಬರ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.